ಹೋರಾಟ ಹೋರಾಟ.
ಏನು ತಪ್ಪ ಮಾಡಿಲ್ರಿ, ಏನೇನೋ ಸುಳ್ಳು ಆರೋಪ ಹೊರ್ಸ್ಯಾರಿ. ಅವ್ರ ಬಂದಾಗ ನಾವು ಅಲ್ಲಿ ಇದ್ದೀವ್ರಿ. ಮೂರ್ ಗಂಟೆಗ್ ಬಂದಿರಿ ಅವ್ರ. ಅಜ್ಜಾರ್ ಬರುವವರೆಗೂ ನಾವ್ ಇಲ್ಲೇ ಕುಂಡ್ರವ್ರಿ. ನಮ್ ಅಜ್ಜಾರ್ ನಮ್ ಊರ್ಗ್ ಬರುವವರೆಗೂ, ಅವ್ರಿಗೆ ತಪ್ಪ ಮಾಡಿದವ್ರ ಶಿಕ್ಷೆ ಆಗೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಮೂರ್ ಗಂಟೆಗ್ ಬಂದಾರ್ರಿ ತಾಯಿ ಮಗಳು ರೀ. ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದವ್ರನ್ನ ಅಜ್ಜಾರ್ನ ಹಂಗ್ ಮಾಡಿದ್ರಂದ್ರ, ಒಳಗಿದ್ರಂದ್ರ ಅವ್ರನ್ನ ಹಿಡಿಬೇಕ್ರಲ್ಲ ಇವ್ರು. ಆ ಅವ್ರನ್ನ ಹಿಡಿಬೇಕಾ ಇಲ್ಲ? ಪೊಲೀಸ್ ಸ್ಟೇಷನ್ ಐತ್ರಿ, ಆ ಸ್ಟೇಷನ್ ಒಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗ್ ಲಾಕ್ ಮಾಡ್ಕೇರಿಂದ ಪೊಲೀಸನ್ ಕರ್ಸ್ಬೇಕಾಗಿತ್ರಿ. ಯಾಕ್ ಕರ್ಸ್ಲಿಲ್ರಿ ಇವ್ರು? ಅದ್ನ ಏನ್ ಮಾಡ್ಯಾರ್ರಿ? ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಅಜ್ಜಾರ್ ಅವ್ರ ಮ್ಯಾಲ ಆರೋಪ ಮಾಡಾಕ? ಯಾವ್ದೇ ಪ್ರೂಫ್ ಇಲ್ರಿ ಇವ್ರ ಕಡೆ. ತಾವಾಗೆ ಎಲ್ಲಾರು ಕೂಡ್ಕೆರಿಂದ ಅಜ್ಜಾರ್ ಮ್ಯಾಲ ದಬ್ಬಾಳಿಕೆ ಮಾಡಿ ಅಜ್ಜಾರ್ ಬಿಡ್ಸಾಕ್ ಹೋಗೋಣ, ಅವ್ರ ಮೇಲೂ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರಗ್ ಹಾಕ್ಯಾರ್ರಿ ಇವ್ರು. ಹೊರ ಹಾಕ್ಯಾರ. ನಾವ್ ಕೇಳಾಕ್ ಹೋಗೋಣ, ನಿಮ್ಗೇನು ಗೊತ್ತಿಲ್ಲ, ನೀವ್ ಹೋಗ್ ಬಿಡ್ರಿ ಅಂತ ಹೇಳತ್ತಾರ್ರಿ ಇವ್ರು. ಯಾರನ್ ಕೇಳ್ಯಾರ್ರಿ ಇವ್ರು? ಯಾರನ್ನ ಒಬ್ರನ್ನು ಕೇಳಿಲ್ರಿ.
ಈ ಹೆಣ್ಮಕ್ಳನ್ನ ಇದೇ ಫಸ್ಟ್ ಟೈಮ್ ಅಂದ್ರೆ ಬ- ಬ- ಪ್ರತಿ ಬಾರಿ ಬರ್ತಿದ್ರು.
ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾಸಿಗೆ ಶಿವಾನು ಗೋಷ್ಠಿ ನಡಿತೈತ್ರಿ. ಆಮ್ಯಾಲ್ರಿ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ, ಇಂಪ್ರೂವ್ ಆಗೈತ್ರಿ. ಮನ್ರಿ ಆಕಳ ಇಳಿದ್ರ ರೀ ಗೌರಿ ಅಂತ ಹೆಸರು ಇಟ್ಟದ್ರಿ, ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ. ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ. ಮತ್ತ ಈಗೇನ್ ಶಿವಾನು ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ. ಆದ್ರ ಈಗ ನಾವ್ ಬ್ಯಾರೆ ಊರಿಗೆ ಹೋಗಂಗಿಲ್ಲನ್ರಿ, ನಾವ್ ಹೋಗೇ ಇರ್ತೀವಿ. ನಾನು ಸಿದ್ದಾರೂಢ ಹೋಗಿ ವಸ್ತಿ ಇರತ್ತೇನ್ರಿ. ಮತ್ತ ಅಲ್ಲೂ ಹಂಗ್ ಮಾಡ್ಬೋದ್ರಲ್ಲ ಅವ್ರ, ನೀವ್ ಹಿಂಗ್ ಮಾಡ್ತೀರ ತಿಳ್ಕೆರಿಂದ.
ಅವ್ರ ಇಷ್ಟು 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 ದಿನದಲ್ಲಿ ಆರೋಪ ಈಗ ಯಾಕೆ ಬಂತಂತ?
ಈಗ ಯಾಕ್ ಬತ್ತಂದ್ರ ರೀ, ಇವ್ರು ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟ್ಗಳು ಬಲಿ ಆಗ್ಬ್ಯಾಡ್ರಪ್ಪ ಅಂತ. ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ಅಂತ ಹೇಳ್ಕೇರಿಂದ ಇವ್ರನ್ನ ಎದ್ರ ಒಳಗಾರ ಸಿಗಸ್ಬೇಕಂತ ಹೇಳ್ಕೇರಿಂದ ಈ ಇದನ್ ಮಾಡಿದ್ರ, ಕುತಂತ್ರ ಮಾಡಿದ್ರಿ ಅವ್ರು.
ಅಧಿಕೃತ ಅಲ್ಲ ಅಂತ ಮಾತ್- ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತೆ ರೀ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರು ಮಠಕ್ಕಂತಿ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಅಂತ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರ್ಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಾ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಆ, ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ, ಆ ಮತ್ತ ಅಲ್ಲಿ ಇರ್ತಕ್ಕಂತ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಅಂತ ಆ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇದನ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಆ, ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಆ, ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ಸರ್ ಏನೂ ತಪ್ಪ್ ಮಾಡಿಲ್ರಿ. ಏನೇನೋ ಸುಳ್ಳು ಆರೋಪ ಹೊರ್ಸ್ಯಾರಿ. ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲಿ ಇದ್ದೀವ್ರಿ. ಅವ್ರ ತಿಂಗಳ ತಿಂಗಳ ಮಾಸಿಕ್ ಬರತ್ತಾರ್ರಿ. ಮನ್ನಿ ತಿಂಗ್ ಮನ್ನಿ ಬರೋ ಕಾರಣ ಏನಂದ್ರ ರೀ, ಆ ಹುಡುಗಿಗೆ ಆರಾಮ್ ಇದ್ರಕಿಲ್ರಿ. ಅವ್ರ ಬಂದಾಗ ನಾವು ಅಲ್ಲೇ ಇದ್ದೀವ್ರಿ. ಮೂರ್ ಗಂಟೆಗ್ ಬಂದಿರಿ ಅವ್ರ. ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವರಿ. ಕೊಟ್ಟು ನಾವು ಅಲ್ಲಿ ಎಂಟುವರೆ ಮಟ್ಟ ಅಲ್ಲೇ ಇದ್ದೀವ್ರಿ ಮಾತಾಡ್ಕೋತ. ಎಂಟುವರೆ ಮಟ್ಟ ಅಲ್ಲೇ ಇದ್ವಿ. ಎಲ್ಲಾರು ಊಟ ಮಾಡಿದಾರಿ. ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ. ಬಂದ ರೂಮ್ನ್ಯಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ.
ಎಷ್ಟು ಅಲ್ಲಿ ಮಠದ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ?
ಅಜ್ಜಾರ್ ಬಂದಾಗ ಮೂರ್ ವರ್ಷದಿಂದ ಮಾಡಕತ್ತೀವ್ರಿ.
ಅಜ್ಜಗಳ ಬಗ್ಗೆ ಕೆಲವು ಜನ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದ್ರ ಬಗ್ಗೆ ಏನು ಇಲ್ರಿ, ಸುಳ್ಳರಿ. ನಾವು ಮತ್ತ್ ಇಷ್ಟ ದಿನ ಹೋಗ್ತೀವಲ್ರಿ.
ಇಷ್ಟು ದಿನ ಆ ಅಜ್ಜಗಳ ಮೇಲೆ ಆರೋಪ ಮಾಡ್ಲಿಲ್ಲ ಮಾಡಿ ಬರ್ಲಿಲ್ದವ ಇವತ್ತು ಈಗ ಯಾಕೆ ಬಂದ್ವು?
ಹಾ ರೀ. ಈಗ ಯಾಕಂದ್ರ ರೀ, ಈಗ ರೀ ಅಜ್ಜಾರ್ ಬಂದಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ. ಪಾಲ್ಕಿ ಮಾಡ್ಸಿ ಈಗ ಜಾ ಈಗ ನಮ್ ಊರಾಗ ಈ ಅಡವಿ ಸಿದ್ದೇಶ್ವರ ಜಾತ್ರೆ ಅಂದ್ರ ಯಾರಿಗನ್ನೋದು ಗೊತ್ತಿದ್ರಕಿಲ್ರಿ. ಅವ್ರ ಬಂದಾನ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ. ಅವ್ರಿಗೆಲ್ಲಾ ನೋಡಕ್ ಆಗ್ಲಾರ್ಕನು ಅಪವಾದ ಹೊರ್ಸಿರ್ಬೇಕ್ರಿ.
ಅಜ್ಜಗಳಿಗೆ ಅವ್ರಿಗೆ ಏನೋ ದ್ವೇಷ ಇತ್ತ?
ಇಲ್ರಿ.
ಈಗ ನೀವೇನ್ ಕೂತಿದ್ದೀರಾ, ಎಲ್ಲಿ ತನಕ ಹಿಂಗ
ಹಾ ರೀ. ನಮ್ ಅಜ್ಜಾರ್ ಬರುವವರೆಗೂ ನಾವ್ ಇಲ್ಲೇ ಕುಂಡ್ರವ್ರಿ. ನಮ್ ಅಜ್ಜಾರ್ ನಮ್ ಊರ್ಗ್ ಬರುವವರೆಗೂ ಅವ್ರಿಗೆ ತಪ್ಪ್ ಮಾಡಿದವ್ರ ಶಿಕ್ಷೆ ಆಗೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ.
ನಿನ್ನ ಹೆಸರು?
ಸುನೀತಾ ನಿಂಗನಗೌಡ್ ಪಾಟೀಲ್.
ಯಾವ ಊರು?
ನಮ್ ಶಿವಾಪುರ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.